ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. SSG ಕ್ರಿಯೇಷನ್ಸ್ಗೆ ಸ್ವಾಗತ. ಹಾಯ್ ಫ್ರೆಂಡ್ಸ್, ಒಂದು ಅರ್ಧ ಗಂಟೆಯಲ್ಲಿ, ಒಂದು ಪಕ್ಕ ಅರ್ಧ ಗಂಟೆಯಲ್ಲೇ ಮುಗಿದೋಗುವಂಥ ಡಿಸೈನ್ನ ಹಾಕ್ತಾ ಇದ್ದೀನಿ. ಇದು ಬೇಕಿದ್ದರೆ ನೀವು ಎಷ್ಟು ಬಿಗ್ ಸೈಜಲ್ಲಿ ಬೇಕಾದರೂ ಕೂಡ ನೀವು ಹಾಕೋಬೋದು. ಜಸ್ಟ್ ನಾನು ಸಿಂಪಲ್ಲಾಗಿ 2 ಸ್ಟೆಪ್ಪಲ್ಲಿ ಮುಗಿಸ್ತಾ ಇದ್ದೀನಿ. ತುಂಬ ಈಸಿಯಾಗಿ ಹಾಕುವಂಥ ಡಿಸೈನ್ ಇದು. ಸೊ ಬಿಗಿನರ್ಸ್ ಆಗಿದ್ರು ಕೂಡ ಆರಾಮಾಗಿ ಈ ಡಿಸೈನ್ನ ಟ್ರೈ ಮಾಡಿ. ಜಸ್ಟ್ ನಿಮಗೆ ಡಬಲ್ ಕ್ರೋಶೆ ಬಂದರೆ ಸಾಕು, ಆರಾಮಾಗಿ ಡಿಸೈನ್ನ ನೀವು ಟ್ರೈ ಮಾಡ್ಬೋದು. ಸೊ ಸ್ಯಾರಿ ಕಲರ್ ಕಾಂಬಿನೇಷನ್ ಬಂದು ಇದೆ ಪ್ಯೂರ್ ಮೈಸೂರು ಸಿಲ್ಕ್ ಸೀರೆ. ಸೊ ಬಾರ್ಡರ್ ಥರ ಹಾಕ್ತಾ ಇದ್ದೀನಿ ಡಿಸೈನ್ನ ಬಂದು. ಸೊ ಈ ರೀತಿ ಡಿಸೈನ್ಗೆ ತುಂಬ ಸಿಂಪಲ್ಲಾಗಿ ಸಾಕು ಅಂತ ಕೇಳಿದ್ದಾರೆ. ಸೊ ಹಂಗಾಗಿ ಈ ಡಿಸೈನ್ನ ನಾನು ಹಾಕ್ತಾ ಇದ್ದೀನಿ. ಸೊ ಸ್ಯಾರಿ ಕಲರು ದಾರ ಬಂದು ನಾನಿಲ್ಲಿ 6 ಎಳೆ ದಾರನ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಗೋಲ್ಡ್ ಕಲರು ಬೀಡ್ಸಿಂದ ಕೂಡ ತೊಗೊಂಡಿದ್ದೀನಿ. ಈ ಥರ ವೆರೈಟಿ ಡಿಸೈನ್ನ ಆಲ್ಮೋಸ್ಟ್ ನನ್ನ ಯೂಟ್ಯೂಬ್ ಚಾನಲಲ್ಲಿ ಆಲ್ರೆಡಿ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ನಿಮಗೆ ಯಾವ ಥರ ಬೇಕು ಅಂತ ನೋಡ್ಕೊಂಬಿಟ್ಟು ನೀವು ಈ ಡಿಸೈನ್ನ ನೀವು ಟ್ರೈ ಮಾಡ್ಬೋದು. ಯಾವ ಥರ ಅಂದರೆ, ಬಟ್ ಹಾಕೋ ಮೆಥಡು ಒಂದೇ. ಮಣಿ ಬೇಕಿದ್ದರೆ ನೀವು ರೌಂಡ್ ಶೇಪಲ್ಲಿ ಕೂಡಿಸ್ಕೋಬೋದು, ಸ್ಕ್ವೇರ್ ಶೇಪಲ್ಲಿ ಕೂಡಿಸ್ಕೋಬೋದು, ಡೈಮಂಡ್ ಶೇಪಲ್ಲಿ ಕೂಡಿಸ್ಕೋಬೋದು, 3 ಸ್ಟೆಪ್ಪಲ್ಲಿ ಕೂಡಿಸ್ಕೋಬೋದು, ಫ್ಲವರ್ ಥರ ಕೂಡಿಸ್ಕೋಬೋದು. ಸೊ ಆ ಥರ ವೆರೈಟಿ ಬೀಡ್ಸನ್ನು ಕುಂದಿಸಿ ನೀವು ಹಾಕೋಬೋದು ಈ ಡಿಸೈನ್ನ. ಬಟ್ ಹಾಕೋ ಮೆಥಡ್ ಮಾತ್ರ ಸೇಮ್ ಒಂದೇ ಟೈಪ್ ಇರುತ್ತೆ. ನೋಡಿ, ನಾನು ಸ್ವಲ್ಪ ಸ್ಟಾರ್ಟ್ ಮಾಡಿದ್ದೀನಿ ಆ ಡಿಸೈನ್ಗೆ. ತುಂಬ ಕುಚ್ಚಾಕಿ ಬೋರ್ ಆಗಿದ್ದರೆ ಜಸ್ಟ್ ನೀವು ಈ ಥರ ಸಿಂಪಲ್ಲಾಗಿ ಹಾಕ್ಕೊಂಡ್ರೆ ಸಾಕು, ತುಂಬಾ ಚೆನ್ನಾಗಿ ಬರುತ್ತೆ. ಆ ಲೈಟ್ ವೆಯ್ಟ್ ಆದಂಥ ಸೀರೆಗೆ ಈ ರೀತಿ ಚೆನ್ನಾಗಿ ಕಾಣಿಸುತ್ತೆ ಮೈಸೂರು ಸಿಲ್ಕ್ ಸೀರೆಗೆ. ಸೊ 1 ಸ್ಟೆಪ್ ಹಾಕಿದ್ದೀನಿ ನಾನು ಸ್ವಲ್ಪ. ಜಸ್ಟ್ ಏನಿಲ್ಲ, ನಾನು ಸ್ಟಾರ್ಟಿಂಗಲ್ಲಿ ಫಸ್ಟು ಲಾಕ್ ಮಾಡಿಕೊಂಡು ಆ 2 ಚೈನ್ನ ಹಾಕಿಬಿಟ್ಟು 2 ಡಬಲ್ ಕ್ರೋಶೆ ಕಂಬಗಳನ್ನ ಹಾಕಿದ್ದೀನಿ. ಆಮೇಲೆ ಮತ್ತೆ 2 ಚೈನ್ನ ಹಾಕಿ ಮತ್ತೆ 2 ಟೈಮ್ ಡಬಲ್ ಕ್ರೋಶೆನ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಜಾಸ್ತಿ ಎಳೆಯುತ್ತಾ ಡಬಲ್ ಕ್ರೋಶೆ ಕಂಬನ ಹಾಕೋದು ಬೇಡ. ಆದಷ್ಟು ನೀವು ಎಷ್ಟು ಚಿಕ್ಕದಾಗಿ ಡಬಲ್ ಕ್ರೋಶೆ ಹಾಕ್ಕೊತೀರೋ ಅಷ್ಟು ಚೆನ್ನಾಗಿ ಡಿಸೈನ್ ಅನ್ನೋದು ಬರುತ್ತೆ. ತುಂಬ ಎಳೆಯುತ್ತಾ ಡಬಲ್ ಕ್ರೋಶೆ ಹಾಕೋದು ಬೇಡ ಈ ಡಿಸೈನ್ಗೆ ಬಂದು. ಸೊ ನಾನು ಬಂದು 1 2 3 4 5 5 ಟೈಮ್ 2 2 ಡಬಲ್ ಕ್ರೋಶೆಗಳನ್ನ ಹಾಕಿಬಿಟ್ಟು 1 ಚೈನ್ ಹಾಕಿ ಬೀಡ್ಸ್ ಅನ್ನೋದು ಹಾಕಿದ್ದೀನಿ. ಹಾಗೆ ಈ ಕಡೆಯಿಂದ ಈ ಕಡೆ ಹಾಕುವಂಥ ಬೀಡ್ಸ್ಗೂ ಮಿಡ್ಲಲ್ಲಿ ಕೂಡ ನೋಡಿ 1 2 3 4 5 5 ಟೈಮ್ ಡಬಲ್ ಕ್ರೋಶೆಗಳನ್ನ ಮಾಡಿಕೊಂಡು ಮತ್ತೆ ಒಂದು ಬೀಡನ್ನ ಆ್ಯಡ್ ಮಾಡಿಕೊಂಡು ಡಿಸೈನ್ ಅನ್ನೋದು ಸ್ಟಾರ್ಟ್ ಮಾಡಿದ್ದೀನಿ. ಈಗ ನೋಡಿ, 1 2 3 4, ಇದು ಬಂದು 5ನೇದು. ಸೊ ಒಂದು ಡಬಲ್ ಕ್ರೋಶೆ ಹಾಕಿದ್ದೀನಲ್ವ. ಸೊ 1 ಟೈಮ್ ನೀಡೋ ಮೇಲೆ ನಾನು ದಾರನ ಸುತ್ತಕೊಂಡು ಆದಷ್ಟು ಕರೆಕ್ಟಾಗಿ ಮೆಜರ್ಮೆಂಟ್ ನೋಡ್ಕೊ, ಪೂರ್ತ ದೂರನೂ ಬೇಡ ಹತ್ರನೂ ಬೇಡ, ಕರೆಕ್ಟಾಗಿ ಎಲ್ಲಿಗಿದಾಗುತ್ತೆ ನೋಡಿಕೊಂಡು ಆ ಪಾಯಿಂಟ್ಗೆ ನೀಡಲ್ನ ಹಾಕಿ ದಾರನ ತೊಗೊಂಡು ಎರಡರಲ್ಲಿ ಒಂದು ಸರಿ ಮತ್ತು ಎರಡರಲ್ಲಿ ಒಂದು ಸರಿ. ಸೊ ಡಬಲ್ ಕ್ರೋಶೆನ ಹಾಕ್ಕೊತಾ ಇದ್ದೀನಿ.
ಸೊ 5 ಟೈಮ್ ಡಬಲ್ ಕ್ರೋಶೆ ಕಂಬಗಳನ್ನ ಹಾಕಿದ ಮೇಲೆ ಇಲ್ಲಿ ನಾನು ಈಗ ಬೀಡ್ಸ್ನ ಆ್ಯಡ್ ಮಾಡೋಕ್ಕೆ ಮುಂಚೆ ಜಸ್ಟ್ ಒಂದು ಚೈನ್ನ ಹಾಕ್ಕೊತಾ ಇದ್ದೀನಿ. ಸೊ ಒಂದು ಚೈನ್ನ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ದಾರನ ಮೇಲೆ ಮಾಡಿಕೊಂಡು ಇಲ್ಲಿ ನಾನು ಮಣಿ ತೊಗೊಂಡಿದ್ನಲ್ಲ ಆ ರೀತಿ ಬೀಡ್ಸ್ ಮಣಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಇದಕ್ಕೆ ಈ ಡಿಸೈನ್ಗೆ ಇದೇ ರೀತಿ ಬೀಡ್ಸು ಚೆನ್ನಾಗಿ ಕಾಣಿಸುತ್ತೆ. ಸೊ ಒಂದು ಬೀಡನ್ನ ಹಾಕಿದ ಮೇಲೆ ಬೀಡ್ ಲಾಕ್ ಮಾಡ್ಕೊಳ್ಳೋಣ ಇಲ್ಲಿ. ಸೊ ಬೀಡ್ ಲಾಕ್ ಹಾಕಿದ ಮೇಲೆ ಇಲ್ಲಿ ಏನೋ ಒಂದು ಚೈನ್ ಎಕ್ಸ್ಟ್ರಾ ಹಾಕ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಹಾಗೆ ನೀಡಲ್ ಮೇಲೆ ದಾರನ ಸುತ್ತಕೊಂಡು ಆದಷ್ಟು ಕರೆಕ್ಟಾಗಿ ಮೆಜರ್ಮೆಂಟ್ನ ನೋಡ್ಕೊಂಡ್ಬಿಟ್ಟು ಮತ್ತೆ ಈಗ 5 ಟೈಮ್ ಡಬಲ್ ಕ್ರೋಶೆಗಳನ್ನ ಮಾಡ್ಕೊತಾ ಇದ್ದೀನಿ. ಸೊ ಎರಡರಲ್ಲಿ ಒಂದು ಸರಿ ಮತ್ತು ಎರಡರಲ್ಲಿ ಒಂದು ಸರಿ. ನಾ ಹೇಳಿದ್ನಲ್ಲ, ಆದಷ್ಟು ಸ್ವಲ್ಪ ಚಿಕ್ಕದಾಗಿ ಡಬಲ್ ಕ್ರೋಶೆನ ಹಾಕೊಳ್ಳೋಕ್ಕೆ ಪ್ರಯತ್ನ ಮಾಡಿ. ತುಂಬ ಎಳೆಯುತ್ತಾ ಡಬಲ್ ಕ್ರೋಶೆ ಹಾಕೋದು ಬೇಡ ಈ ಡಿಸೈನ್ಗೆ. ಸೊ 2 ಡಬಲ್ ಕ್ರೋಶೆ ಕಂಬ ಹಾಕಿದ ಮೇಲೆ 1 ಚೈನ್ 2 ಚೈನ್ ಹಾಕ್ಕೊಂಡಿದ್ದೀನಿ. ಸೊ 2 ಚೈನ್ನ ಹಾಕ್ಕೊಂಡ್ಬಿಟ್ಟು ಮತ್ತೆ 1 ಟೈಮ್ ನೀಡಲ್ ಮೇಲೆ ದಾರ ಸುತ್ತಕೊಂಡು ಮತ್ತೆ ಅದು ಎಲ್ಲಿಗೆ ಬರುತ್ತೆ ಅಲ್ಲಿ ನೋಡ್ಕೊಂಡ್ಬಿಟ್ಟು ಆ ಒಂದು ಲೆಂತ್ ನೋಡ್ಕೊಂಡ್ಬಿಟ್ಟು ಮತ್ತೆ 2 ಟೈಮ್ ಡಬಲ್ ಕ್ರೋಶೆನ ಹಾಕ್ತಾಯಿದ್ದೀನಿ. 2 time double crochet, 2 chain, ಮತ್ತು 1 ಟೈಮ್ ನೀಡಲ್ ಮೇಲೆ ದಾರ, ಮತ್ತು 2 ಟೈಮ್ ಡಬಲ್ ಕ್ರೋಶೆ. ಸೊ ನೀವು ಒಂದೇ ಸ್ಟೆಪ್ಪಲ್ಲಿ ಇದನ್ನು ಬಿಟ್ಟರು ಕೂಡ ಚೆನ್ನಾಗಿ ಕಾಣಿಸುತ್ತೆ. ಈ ರೀತಿ ಒಂದು 2 ಟೈಮ್ ಹಾಕಿದ ಮೇಲೆ ಒಂದು ಹ್ಯಾಂಗಿಸ್ ಇರುವಂಥ ಬೀಡ್ಸನ್ನು ಮಿಡ್ಲಲ್ಲೇ ಹಾಕಿದರೂ ಕೂಡ ಲುಕ್ ಅನ್ನೋದು ಚೆನ್ನಾಗಿ ಬರುತ್ತೆ. ಈ ಡಿಸೈನು ತುಂಬ ಸಿಂಪಲ್ಲಾಗಿ ಬೇಕು ಅನ್ನೋರು ಆರಾಮಾಗಿ ಈ ಡಿಸೈನ್ನ ಟ್ರೈ ಮಾಡ್ಬೋದು. ಒಂದು ಅರ್ಧ ಗಂಟೆಲೇ ಮುಗಿದೋಗುತ್ತೆ ಅಂತ ಹೇಳ್ಬೋದು ಈ ಡಿಸೈನು. ಇದು ನಿಮಗೆ 1 ಸ್ಟೆಪ್ಪಲ್ಲಿ ಹಾಕೋಬೋದು, ಆಮೇಲೆ 2 ಸ್ಟೆಪ್ಪಲ್ಲಿ ಕೂಡ ಹಾಕೋಬೋದು, 3 ಸ್ಟೆಪ್ಪಲ್ಲಿ, 4 ಆ್ಯಂಡ್ 5, ಫೈನಲ್ ಆಗಿ ಲಾಸ್ಟು 5 ಸ್ಟೆಪ್ ಕೂಡ ನೀವು ಈ ಡಿಸೈನ್ನ ಟ್ರೈ ಮಾಡ್ಬೋದು. ಬಾರ್ಡರ್ ಥರನೂ ಕೂಡ ಬಿಡ್ಬೋದು, ಕುಚ್ಚು ಕೂಡ ನೀವು ಕಟ್ಕೋಬೋದು. ಜಸ್ಟ್ ಇದಕ್ಕೆ ನಾನು ಆ ಬಾರ್ಡರ್ ಥರ ಹಾಕ್ತಾ ಇದ್ದೀನಿ, ಆ ಕುಚ್ಚು ಹಾಕ್ತಾ ಇಲ್ಲ ನೋಡಿ. ಮತ್ತು 5 ಟೈಮ್ 2 2 ಡಬಲ್ ಕ್ರೋಶೆ ಮಾಡ್ಕೊಂಡಿದ್ದೀನಿ. ಮತ್ತು ಈಗ ಒಂದು ಚೈನ್ ಹೆಚ್ಚು ಹಾಕ್ಕೊಂಡ್ಬಿಟ್ಟು ಮತ್ತು ಈಗ ಒಂದು ಗೋಲ್ಡ್ ಕಲರ್ ಬೀಡ್ಸನ್ನು ಹಾಕಿಬಿಟ್ಟು ಬೀಡ್ ಲಾಕ್ ಮಾಡ್ಕೊಳ್ಳೋಣ. ಬೀಡ್ ಲಾಕ್ ಹಾಕಿದ ಮೇಲೆ ಮತ್ತೆ ನೀಡಲ್ ಮೇಲೆ ದಾರನ ಸುತ್ತಕೊಂಡು ಮತ್ತೆ ಡಬಲ್ ಕ್ರೋಶೆಗಳನ್ನ ಕಂಟಿನ್ಯೂ ಆಗಿ ಹಾಕ್ಕೊಂಡು ಹೋಗೋದು ಅಷ್ಟೇ. ನೋಡ್ಬೋದು, ಸಿಂಪಲ್ಲಾಗಿ ಕೂಡ ಆದರೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡೋಕೆ ಈ ಥರ ಆಗುತ್ತೆ, ಬಟ್ ಸ್ಯಾರಿ ಫುಲ್ ಹಾಕಿದಾಗ ಸೂಪರಾಗಿ ಬರುತ್ತೆ ಅಂತ ಹೇಳ್ಬೋದು. ಜಸ್ಟು ಖಾಲಿ ಪಲ್ಲು ಅಲ್ಲದೆ ಈ ಥರ ಅಲ್ಲಲ್ಲೊಂದಲ್ಲೊಂದು ಬೀಡ್ಸನ್ನು ಹಾಕಿ ಈ ರೀತಿ ವರ್ಕ್ ಮಾಡೋದ್ರಿಂದ ಸೊ ಇದು ಕೂಡ ನಿಮಗೆ ತುಂಬಾ ಕ್ಯೂಟಾಗಿ ಬರುತ್ತೆ, ಹಾಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈ ಥರ ಕೂಡ ನೀವು ಟ್ರೈ ಮಾಡ್ಬೋದು. ಸೊ ನಾನು ಇನ್ನೊಂದು ಸ್ಟೆಪ್ಪು ಕೂಡ ಹಾಕಿ ತೋರಿಸ್ತೀನಿ.
ಈಗ ಸ್ಟೆಪ್ಪಲ್ಲಿ ಇಲ್ಲೇನು ಫಸ್ಟು ಸ್ಟಾರ್ಟಿಂಗಲ್ಲಿ ನಾವೇನು ಚೈನ್ ಹಾಕೊಂಡು ಡಬಲ್ ಕ್ರೋಶನ ಸ್ಟಾರ್ಟ್ ಮಾಡಿರ್ತೀವಲ್ವ, ಆ ಒಂದು ಗ್ಯಾಪಲ್ಲಿ ಮೇಲೆ ಒಂದು ಥ್ರೆಡನ್ನು ಎಳ್ಕೊಂಬಿಟ್ಟು ಇದನ್ನು ಲಾಕ್ ಮಾಡ್ಕೊಳ್ಳೋಣ. ಸೊ ಈ ಥರ ಒಂದು ಲಾಕನ್ನು ಹಾಕಿದ ಮೇಲೆ ಡಬಲ್ ಕ್ರೋಶದಲ್ಲಿ ಒಂದು ಸರಿ ನೀಡಲ್ನ ಹಾಕಿಬಿಟ್ಟು ಮತ್ತೆ ಒಂದು ಲಾಕ್ ಮಾಡ್ತಾಯಿದ್ದೀನಿ. ಹಾಗೆ ಇನ್ನೊಂದು ಸರಿ ಚೈನ್ ಒಳಗಡೆ ಕೂಡ ಒಂದು ಟೈಮ್ ಈ ರೀತಿ ಲಾಕ್ ಮಾಡ್ಕೊತ. ಸೊ ಈ ಥರ ಲಾಕ್ ಹಾಕಿದ ಮೇಲೆ 1 ಚೈನ್ 2 ಚೈನ್ನ ಹಾಕ್ಕೊತಾ ಇದ್ದೀನಿ. 2 ಚೈನ್ನ ಹಾಕಿದ ಮೇಲೆ ನೀಡಲ್ ಮೇಲೆ 1 ಟೈಮ್ ದಾರಾನ ಸುತ್ತಕೊಂಡು ಇದೇ 2 ಚೈನಲ್ಲಿ ಹೋಗಿ ದಾರನ ತೊಗೊಂಡು ಮತ್ತೆ ಒಂದು ಡಬಲ್ ಕ್ರೋಶೆ ಕಂಬನ ಹಾಕ್ತಾಯಿದ್ದೀನಿ. ಸೊ ಈಗ 2 ಡಬಲ್ ಕ್ರೋಶೆ ಕಂಬಗಳಾಗಿದೆ. ಸೊ ಮತ್ತೆ ಸೇಮ್ 2 ಚೈನ ಹಾಕ್ಕೊಳ್ಳೋಣ. 2 ಚೈನ್ ಹಾಕಿ ಮತ್ತೆ ನೀಡಲ್ ಮೇಲೆ ದಾರನ ಸುತ್ಕೊತಾ ಇದ್ದೀನಿ. ಮತ್ತೆ 1 ಟೈಮ್ ನೀಡಲ್ ಮೇಲೆ ದಾರ, ಮತ್ತೆ ಒಂದು double crochet. So 2 time double crochet, 2 chain, ಮತ್ತೆ 1 ಟೈಮ್ ನೀಡಲ್ ಮೇಲೆ ದಾರ ಸುತ್ತಕೊಂಡು ಈ ಕಡೆ ಇರುವಂಥ ಚೈನ್ ಒಳಗಡೆ ಮತ್ತೆ 2 ಟೈಮ್ ಡಬಲ್ ಕ್ರೋಶೆ. ಕೆಳಗಡೆ ಏನು ವರ್ಕ್ ಮಾಡಿದ್ದೀವೋ ಮೇಲೆ ಕೂಡ ಅದೇ ರೀತಿ ಆ 2 double crochet 2 chain 2 double crochet 2 chain ಅನ್ನೋದು ಹಾಕೋಬೇಕಾಗತ್ತೆ. ಸೊ ನಾನಿಲ್ಲಿ ಬೀಡ್ಸ್ ಹಾಕ್ತಾಯಿದ್ದೀನಿ, ಅದಕ್ಕೆ ಸ್ವಲ್ಪ ಹತ್ತಿರದಲ್ಲಿ ಬರುತ್ತೆ. ಬರ್ತಾ ಬರ್ತಾ ನೀವು ಸ್ಟೆಪ್ ಏನಾದರೂ ಜಾಸ್ತಿ ಮಾಡಿಕೊಂಡಾಗ ಇಲ್ಲೇನು ಡಬಲ್ ಕ್ರೋಶೆಗಳ ಕೌಂಟ್ ಏನಿದೆಯಲ್ಲ ಅದು ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಆ ಥರ ಕೂಡ ನೀವು 5 ಸ್ಟೆಪ್ಪಲ್ಲಿ ಹಾಕೊಳ್ಳೋಂಗಿದ್ರೆ, ಸೊ ನಾನು ಯೂಟ್ಯೂಬ್ ಚಾನಲಲ್ಲಿ ಸ್ಟಾರ್ಟಿಂಗ್ ನಾನು ಯೂಟ್ಯೂಬ್ ಚಾನಲ್ ಮಾಡಿದಾಗ ಹಾಕಿರುವಂಥ ವಿಡಿಯೋ ಅದು. ಸೊ ಲಾಸ್ಟಲ್ಲಿ ಸಿಗುತ್ತೆ, ಒಂದು ಸತಿ ಹೋಗಿ ಚೆಕ್ ಮಾಡಿಕೊಂಡು ಆ ಡಿಸೈನ್ನ ನೀವು ಟ್ರೈ ಮಾಡ್ಬೋದು. ಸೊ ಮೇಲೆ ನೋಡಿ, ಕೆಳಗಡೆ ಬಂದು 5 ಟೈಮ್ ಡಬಲ್ ಕ್ರೋಶೆ ಕಂಬಗಳು ಬಂದಿದೆ, ಮೇಲೆ ಬಂದು 4 ಟೈಮ್ ಬಂದಿದೆ. ಸೊ ಈಗ ಇಲ್ಲಿ ನಾನು ಜಸ್ಟ್ ಮತ್ತೆ ಒಂದು ಚೈನ ಹಾಕ್ಕೊತಾ ಇದ್ದೀನಿ. ಸೊ ಒಂದು ಚೈನ್ ಹಾಕ್ಕೊಂಬಿಟ್ಟು ನೀಡಲ್ ಮೇಲೆ ದಾರನ ತಗೊಂಬಿಟ್ಟು ಈಗ ಇಲ್ಲಿ ಕೂಡ ನಾನು ಮಣಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ಒಂದು ಬೀಡ್ಸನ್ನು ಆ್ಯಡ್ ಮಾಡಿಕೊಂಡು ಇಲ್ಲಿ ಬೇಕಿದ್ರೆ ನೀವು ಲಾಕನ್ನು ಹಾಕೋಬೋದು, ಇಲ್ಲ ನಾನು ಜಸ್ಟ್ ಹಾಗೆ ನೀಡಲ್ ಮೇಲೆ ಒನ್ ಟೈಮ್ ದಾರ ಸುತ್ತಕೊಂಡು ಈ ಬೀಡ್ ಹಾಕೋಕ್ಕೆ ಮುಂಚೆ ಒಂದು ಚೈನ್ ಏನು ಹಾಕಿದ್ದು, ಇಲ್ಲಿ ಗ್ಯಾಪ್ ಏನು ಕಾಣಿಸ್ತಾ ಇದೆ ನೋಡಿ, ಆ ಗ್ಯಾಪಲ್ಲಿ ನೀಡಲ್ನ ಹಾಕಿ ದಾರನ ತೊಗೊಂಡ್ಬಿಟ್ಟು ಇಲ್ಲಿ ನಾನು ಡಬಲ್ ಕ್ರೋಶೆ ಕಂಬನ್ನು ಹಾಕ್ಕೊತಾ ಇದ್ದೀನಿ. ಸೊ ಆದಷ್ಟು ಸ್ವಲ್ಪ ಚಿಕ್ಕದಾಗೆ ಡಬಲ್ ಕ್ರೋಶೆ ಕಂಬನ ಹಾಕ್ಕೊಳ್ಳಿ. ಸೊ ಒಂದು ಡಬಲ್ ಕ್ರೋಶೆ ಕಂಬನ ಹಾಕಿದ್ದೀನಿ. ಸೊ ಒಂದು ಡಬಲ್ ಕ್ರೋಶೆ ಕಂಬ ಹಾಕಿದ ಮೇಲೆ ಮತ್ತೆ ಸ್ವಲ್ಪ ದಾರನ ಮೇಲೆ ಮಾಡ್ಕೊಳ್ಳೋಣ. ಮತ್ತೆ ಒಂದು ಬೀಡನ್ನ ಹಾಕ್ತಾ ಇದ್ದೀನಿ. ಸೊ ಒಂದು ಬೀಡನ್ನ ಹಾಕಿಬಿಟ್ಟು ಇಲ್ಲೇ ನಾನು ಮತ್ತೆ ಬೀಡ್ ಲಾಕ್ ಮಾಡ್ತಾ ಇಲ್ಲ, ಹಾಗೆ ನೀಡ ಮೇಲೆ ದಾರ ಸುತ್ತಕೊಂಡು ಈ ಬೀಡ್ ಈ ಸೈಡ್ ಈ ಕಡೆ ಸೈಡಲ್ಲಿ ಮತ್ತೆ ಒಂದು ಡಬಲ್ ಕ್ರೋಶೆ ಕಂಬನ ಹಾಕ್ತಾಯಿದ್ದೀನಿ. ಎರಡರಲ್ಲಿ ಒಂದು ಸರಿ, ಎರಡರಲ್ಲಿ ಒಂದು ಸರಿ. ಸೊ ಬೀಡ್ಸ್ ಅನ್ನೋದು ನೋಡಿ ಈ ರೀತಿಯಾಗಿ ಕೂಡುತ್ತೆ. ಸೊ ಈಗ ನಾನೀಗ ಮತ್ತೆ ಸೇಮ್ ಚೈನ್ಗಳ ಒಂದು ಚೈನ್ ಹಾಕ್ಕೊತೀನಿ. ಸೊ ಒಂದು ಚೈನ್ ಹಾಕ್ಕೊಂಬಿಟ್ಟು ಮತ್ತೆ ಒನ್ ಟೈಮ್ ನೀಡಲ್ ಮೇಲೆ ದಾರ ಸುತ್ತಕೊಂಡು ಈ ಕಡೆ ಇರುವಂಥ 2 2 ಚೈನ್ ಏನಿದೆಯಲ್ವ, ಮತ್ತೆ ನಾನೀಗ ಡಬಲ್ ಕ್ರೋಶನ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ಸೊ ಮತ್ತೆ ಒನ್ ಟೈಮ್ ನೀಡಲ್ ಮೇಲೆ ದಾರನ ಸುತ್ತಕೊಂಡು ಎರಡರಲ್ಲಿ ಒಂದು ಸರಿ, ಎರಡರಲ್ಲಿ ಒಂದು ಸರಿ, ಎರಡು ಡಬಲ್ ಕ್ರೋಶೆ ಕಂಬ, ಮತ್ತು ಸೇಮ್ 2 ಚೈನ್ನ ಹಾಕ್ಕೊಳ್ಳೋಣ. ಮತ್ತು ನೀಡಲ್ ಮೇಲೆ ದಾರ ಸುತ್ತಕೊಂಡು ಮತ್ತೆ ಡಬಲ್ ಕ್ರೋಶೆ ಕಂಬನ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ. ಸೊ ಮಣಿ ಅನ್ನೋದು 3 ಬೀಡ್ಸು ಹತ್ತದಲ್ಲಿ ಈ ರೀತಿ ಡಿಸೈನ್ ಅನ್ನೋದು ಕೂಡ್ಕೊಳ್ಳುತ್ತೆ. ನೀವು ನೋಡ್ಬೋದು ಯಾವ ಥರ 3 ಬೀಡ್ಸ್ ಒಂದೇ ಹತ್ತಿರ ಯಾವ ಥರ ಒಂದು ಡಿಸೈನಲ್ಲಿ ಕುಂತ್ಕೊಂಡಿದೆ ಅಂತ. ಸೊ ಇದೇ ರೀತಿ ಮೆಥಡಲ್ಲಿ ನೀವು ಮೇಲೆ 3 ಬೀಡ್ಸ್, ಆಮೇಲೆ 4, ಆಮೇಲೆ 5 ಈ ರೀತಿ ಕೂಡ ಬೀಡ್ಸನ್ನ ಹಾಕ್ಕೊಂಡು ಕೂಡ ನೀವು ಡಿಸೈನ್ನ ಟ್ರೈ ಮಾಡೋದು. ಬಟ್ ಈ ಸೀರೆಗೆ ನಾನು ಎರಡೇ ಸ್ಟೆಪ್ಪಲ್ಲಿ ಮುಗಿಸ್ತಾ ಇದ್ದೀನಿ. ಸೊ ಹಂಗಾಗಿ ಈ ರೀತಿ ಸಿಂಪಲ್ಲಾಗಿ ಎರಡೇ ಸ್ಟೆಪ್ಪಲ್ಲಿ ಮುಗಿಸ್ತಾ ಇದ್ದೀನಿ. ಬೇಕಾದ್ರೆ ನೀವು ಒಂದೇ ಸ್ಟೆಪ್ಪಲ್ಲಿ ಹಾಕಿದರೂ ಕೂಡ ಚೆನ್ನಾಗಿ ಕಾಣಿಸುತ್ತೆ, ಎರಡು ಸ್ಟೆಪ್ಪಲ್ಲಿ ಕೂಡ ಹಾಕಿದರೂ ಕೂಡ ಚೆನ್ನಾಗಿ ಕಾಣಿಸುತ್ತೆ. ಸೊ ನಾನು ವಿದೌಟ್ ಕುಚ್ಚು ಹಾಕ್ತಾ ಇದ್ದೀನಿ. ನೀವು ಕುಚ್ಚು ಬೇಕಿದ್ದರೆ ಜಸ್ಟ್ ಅಲ್ಲೆಲ್ಲೊಂದು ಸ್ಮಾಲ್ ಬೇಬಿ ಕುಚ್ಚು ಥರ ಕೂಡ ನೀವು ಟ್ರೈ ಮಾಡ್ಬೋದು ಈ ಡಿಸೈನ್ಗೆ. ಸ್ವಲ್ಪ ದೂರ ಹಾಕ್ತೀನಿ ನಾನು, ಯಾವ ಥರ ಕಾಣಿಸುತ್ತೆ ಅಂತ ತೋರಿಸ್ತೀನಿ. ಹಾಗೆ ಲಾಸ್ಟ್ ಫೈನಲ್ ಆಗಿ ಸೀರೆಗೆ ಲುಕ್ ಯಾವ ರೀತಿ ಬರುತ್ತೆ ಅಂತ ಕೂಡ ನಾನು ನಿಮಗೆ ತೋರಿಸ್ತೀನಿ. ಸೊ ಡಿಸೈನ್ ಬಂದು ನೋಡಿ ಈ ಥರ ಬರುತ್ತೆ. ಒಂದು 3 ಆಚನ್ನ ಹಾಕಿದ್ದೀನಿ, ಒಂದು 3 ಬೀಡ್ಸ್ಗಳು ಹಾಕಿದ್ದೀನಿ. ಸೊ ನೀವು ನೋಡ್ಬೋದು ಯಾವ ರೀತಿ ಬಂದಿದೆ ಅಂತ ಹತ್ತಿರದಲ್ಲಿ ಹಾಕಿರೋವಂಥದ್ದು. ಸೊ ಈ ಲುಕ್ ಅನ್ನೋದು ಈ ಥರ ಬರುತ್ತೆ. ತುಂಬ ಈಸಿಯಾಗಿ ಹಾಕ್ಕೋಬೋದು. ಒಂದು ರೀತಿಯ 2 in 1 ಅಂತ ಹೇಳ್ಬೋದು. ಸೊ ಎರಡು ಕಡೆ ಕೂಡ ಸೇಮ್ ಕಾಣಿಸುತ್ತೆ ಈ ಡಿಸೈನು, ಉಲ್ಟಾ ಸೀದಾ ಅನ್ನೋ ರೀತಿ ಏನೂ ಕಾಣಿಸೋದಿಲ್ಲ. ಎರಡು ಕಡೆ ಕೂಡ ಪರ್ಫೆಕ್ಟಾಗಿ ಕಾಣಿಸುತ್ತೆ, ಸೇಮ್ ರೀತಿಯೇ ಕಾಣಿಸುತ್ತೆ. ಯಾವ ರೀತಿ ವರ್ಕ್ ಮಾಡಿದ್ದೀವಿ ಅನ್ನೋದು ಕೂಡ ಗೊತ್ತಾಗೋದಿಲ್ಲ, ಆ ಥರ ಬರುತ್ತೆ ಈ ಡಿಸೈನ್ ಬಂದು. ಸೊ ನಾನು ಬಂದು ಎರಡೇ ಸ್ಟೆಪ್ಪಲ್ಲಿ ಹಾಕಿದ್ದೀನಿ ಈ ರೀತಿಯಾಗಿ. ನಾನು ಹೇಳ್ದಲ್ಲ, ನೀವು ಬೇಕಾದ್ರೆ ಸ್ಟೆಪ್ ಬೇಕಿದ್ರೆ ನೀವು ಜಾಸ್ತಿನ ಮಾಡಿಕೊಂಡು ಬೀಡ್ಸ್ ಕೂಡ ಜಾಸ್ತಿ ಹಾಕೋಬೋದು. ಸೊ ಒಂದ್ಸರಿ ನೀವು ಚಾನಲ ಚೆಕ್ ಮಾಡಿ, ಆರಾಮಾಗಿ ಡಿಸೈನ್ಸ್ಗಳು ನಿಮಗೆ ಸಿಗುತ್ತೆ, ಯಾವ ರೀತಿ ಎಲ್ಲ ಹಾಕ್ಬೋದು, ಯಾವ ರೀತಿ ಬೀಡ್ಸ್ನ ಕೂಡಿಸ್ಬೋದು ಅಂತ. ಸೊ ಫೈನಲ್ ಆಗಿ ಸ್ಯಾರಿ ಫುಲ್ಲಾಗಿ ಹಾಕ್ತೀನಿ ನಾನು. ಸ್ಯಾರಿ ಫುಲ್ಲಾಗಿ ಹಾಕಿಬಿಟ್ಟು ಯಾವ ರೀತಿ ಕಾಣಿಸುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಸೊ ಪಿನ್ ಮಾಡ್ಕೊಂಡಾಗ ಈ ಥರ ಕಾಣಿಸುತ್ತೆ ಬೀಡ್ಸು ಅಲ್ಲೊಂದು ಅಲ್ಲೊಂದು. ಸೊ ಒಂಟಿ ಪಿನ್ ಮಾಡ್ಕೊಂಡಾಗ ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಎಲ್ಲಿ ಕುಚ್ಚಿರೋದಿಲ್ಲ, ಹೈಲೈಟ್ ಆಗಿ ಬೀಡ್ಸ್ ಅನ್ನೋದು ಈ ಡಿಸೈನ್ಗೆ ಕಾಣಿಸುತ್ತೆ. ಸೊ ಈ ರೀತಿ ಒಂದೇ ಕಲರ್ ಕಾಂಬಿನೇಷನಲ್ಲಿ ಸೀರೆಗಳಿದ್ದರೆ ಈ ಡಿಸೈನ್ನ ನೀವು ಒಮ್ಮೆ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಕಾಣಿಸುತ್ತೆ ಅಂತ. ಸೊ ಸ್ಯಾರಿ ಫುಲ್ಲಾಗಿ ಹಾಕ್ತೀನಿ ನಾನು. ಸ್ಯಾರಿ ಫುಲ್ಲಾಗಿ ಹಾಕಿಬಿಟ್ಟು ಲುಕ್ ಯಾವ ರೀತಿ ಕಾಣಿಸುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ.
ಸ್ಯಾರಿ ಫುಲ್ಲಾಗಿ ಡಿಸೈನ್ನ ಕಂಪ್ಲೀಟ್ ಆಗಿ ಹಾಕಿದ್ದೀನಿ ಫ್ರೆಂಡ್ಸ್. ನೋಡಿ, ಹಾಕಿದ ಮೇಲೆ ಈ ಥರ ಕಾಣಿಸ್ತಾ ಇದೆ. ಸೊ ಲೈಟ್ ಬೆಳಕಿಗೆ ಸ್ವಲ್ಪ ಆಪೋಸಿಟ್ ಆಗಿ ಥ್ರೆಡ್ ಅನ್ನೋದು ಕಾಣಿಸ್ತಾ ಇದೆ. ನೋಡಿ, ನನ್ನ ಕೈ ಇಟ್ಟಿದ ಮೇಲೆ ಒಂದು ಕಲರ್ ಕಾಣಿಸುತ್ತೆ. ಸೊ ಕೈ ತೆಗೆದ್ಮೇಲೆ ಒಂದು ರೀತಿ ಕಲರ್ ಅನ್ನೋದು ಕ್ಯಾಮ್ರಾದಲ್ಲಿ ಈ ಥರ ಕಾಣಿಸ್ತಾ ಇದೆ. ಸೊ ಪರ್ಫೆಕ್ಟಾಗಿ ಮ್ಯಾಚಿಂಗ್ ಇದೆ ಥ್ರೆಡ್ ಬಂದು. ಸೊ ಗೊತ್ತಿಲ್ಲ ಯಾಕೆ ಈ ಥರ ಕಾಣಿಸ್ತಾ ಇದೆ ಅಂತ. ಸೊ ನೋಡ್ಬೋದು ನೀವು ಲುಕ್ ಬಂದು ಯಾವ ರೀತಿ ಬಂದಿದೆ ಅಂತ. ಎರಡೇ ಎರಡು ಸ್ಟೆಪ್ಪಲ್ಲಿ ಹಾಕಿರುವಂಥ ಒಂದು ಕ್ರೋಶ ಡಿಸೈನ್ ಇದು. ಸೊ ಇದ್ರದ್ದು ಹೈಲೈಟ್ ಆಗಿ ಡಿಸೈನ್ ಬಂದು ಕಾಣಿಸೋದು ಬೀಡ್ಸಿಂದ. ಸೊ ಈ ಥರ 3 3 ಬೀಡ್ಸು ನೀವು ನೋಡ್ಬೋದು. ಸ್ಯಾರಿಯಲ್ಲಿ ಗೋಲ್ಡ್ ಕಲರ್ ಇದೆ. ಸೊ ಅಲ್ಲಲ್ಲಿ ಗೋಲ್ಡ್ ಕಲರು ಡಿಸೈನ್ ಅನ್ನೋದು ಈ ಥರ ಕಾಣಿಸ್ತಾ ಇದೆ. ತುಂಬ ಈಸಿಯಾಗಿ ಹಾಕುವಂಥದ್ದು, ತುಂಬ ಫಾಸ್ಟಲ್ಲಿ ಹಾಗೆ ಮುಗ್ದೋಗ್ಬಿಡುತ್ತೆ ಈ ಡಿಸೈನು. ಸೊ ಲೈಟ್ ವೆಯ್ಟ್ ಆಗಿ ಇರುವಂಥ ಸೀರೆಗೆ ತುಂಬಾ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ನಾರ್ಮಲಾಗಿ ಎಲ್ಲ ಥರ ಡಿಸೈನ್ ಹಾಕಿದರೆ ಸೊ ಈ ಥರ ಕೂಡ ಒಮ್ಮೆ ಟ್ರೈ ಮಾಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ನಾನು ಇದಕ್ಕೆ ಕುಚ್ಚನ್ನ ಹಾಕಿಲ್ಲ, ನಿಮಗೆ ಕುಚ್ಚು ಬೇಕಿದ್ದರೆ ಇಲ್ಲೇ ನೀವು 2 2 ಡಬಲ್ ಕ್ರೋಶೆ ಚೈನ್ಗಳೇನಿದೆಯಲ್ವ, ಇಲ್ಲಿ ಒಂದೊಂದು ಕುಚ್ಚನ್ನ ಕೂಡ ನೀವು ಕಟ್ಕೋಬೋದು. ಸ್ಮಾಲ್ ಸೈಜಲ್ಲಿ ಒಂದು ರೀತಿ ಆ ಬೇಬಿ ಕುಚ್ಚ ಅಂತಲ್ಲಿ ನೀವು ಕುಚ್ಚನ್ನು ನೀವು ಕಟ್ಕೋಬೋದು. ಸೊ ಫೈನಲ್ ಆಗಿ ಡಿಸೈನ್ ಬಂದು ಈ ಥರ ಬಂದಿದೆ ಫ್ರೆಂಡ್ಸ್. ಖಂಡಿತವಾಗ್ಲೂ ಒಮ್ಮೆ ಟ್ರೈ ಮಾಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಸೊ ಕಲರ್ ಕಾಂಬಿನೇಷನ್ ಮೇಲೆ ಕೂಡ ಸೊ ಲುಕ್ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಒಂದೇ ಕಲರ್ ಇದ್ದರೆ ಈ ಥರ ಕೂಡ ನೀವು ಡಿಸೈನ್ನ ಟ್ರೈ ಮಾಡ್ಬೋದು. ಸೊ ಇದಕ್ಕೆ ಪ್ರೈಸ್ ತೊಗೊಳ್ಳೋದಾದರೆ ಒಂದು 250 to 300 rupees ಆರಾಮಾಗಿ ಚಾರ್ಜನ್ನು ಮಾಡ್ಕೋಬೋದು. ಸೊ ಫೈನಲ್ ಆಗಿ ಈ ರೀತಿ ಬಂದಿದೆ. ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್ ಈ ಡಿಸೈನು. ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.